Is a passionate animal lover and he's a, he showed a great interest in breeding the uh, and also conserving the native breeds. And also Yashodavana Farms, and they also contributed for the uh, exhibition. So I thank, uh, as a chairman of uh, Animal Livestock Exhibition Committee, I thank all the members who have supported this. And uh, my heartfelt thanks to one and all. Friends, world is small and round too. To meet and depart is a way of life, and to depart and meet is a hope of life. We are meeting here and create memories to improve our knowledge and skills, and <clears throat> with a big hope of meeting you all again, again and again. I wish all, all the delegates comfortable stay in the beautiful green campus of Hebbal, this garden city of India.
ಓಕೆನಾ? Okay sir. ಹ್ಞೂ.
ಹೆಸರು ಡಾಕ್ಟರ್ ನಾಗರಾಜ್ ಅಂತ. ಇಲ್ಲಿ Organising secretary of this SOCTOP conference ಇವತ್ತು ನಾವು ಮಾಡ್ತಾ ಇರೋದು. ಈ ಕಾನ್ಫರೆನ್ಸ್ ಎರಡು ದಿವಸ ಮಾಡ್ತೇವೆ, ಇಪ್ಪತ್ತೊಂದು ಮತ್ತು ಇಪ್ಪತ್ತನೇ ಇಪ್ಪತ್ತೆರಡನೇ ತಾರೀಕಿಗೆ. ಈ ಕಾನ್ಫರೆನ್ಸ್ಗೆ ಎಲ್ಲ ನಾವು ಸುಮಾರು ಮುನ್ನೂರು ಡೆಲಿಗೇಟ್ಸ್ ಎಲ್ಲ ದೇಶಾದ್ಯಂತ ಎಲ್ಲ ಇದಕ್ಕೆ ಸೇರಿರ್ತಾರೆ. ಸೊ ಈ ಕಾನ್ಫರೆನ್ಸ್ ಅಲ್ಲಿ ನಾವು ಎಲ್ಲ ನಮ್ಮ ದೇಶೀಯ ತಳಿಗಳ ಬಗ್ಗೆ, ಅದನ್ನ ಹೆಂಗೆ ಅಭಿವೃದ್ಧಿ ಮಾಡೋದು, ಆಮೇಲೆ ಸಂಶೋಧನೆ ಹೆಂಗೆ ನಡೆಸೋದು ಅಂತ ಹೇಳ್ಬಿಟ್ಟು ಎಲ್ಲರೂ ಪಾಠ, ಎಲ್ಲ ಲೆಕ್ಚರ್ಸ್ ಇರ್ತವೆ, ಆಮೇಲೆ ಅಬ್ಸ್ಟ್ರಾಕ್ಟ್ ಪ್ರೆಸೆಂಟೇಷನ್ಸ್ ಇರ್ತವೆ, ಆಮೇಲೆ ಅವಾರ್ಡ್ಸ್ ಎಲ್ಲ ಇರ್ತವೆ. ಸೊ ಆಮೇಲೆ ಅದು ಇದ್ರ ಜೊತೆಗೇನು ಸಹ ಅ, ನಮ್ಮ ದೇಶೀಯ ತಳಿಗಳಂತ ಏನಿದಾವೆ, ಈಗ ಎಲ್ಲ ನಶಿಸ್ತಾ ಇವೆ, ಎಲ್ಲರಿಗೂ ಗೊತ್ತಾಗಿದೆ. ಈಗ ನಮಗೆ ನಾವು ಮಿಲ್ಕಲ್ಲಿ ನಾವು ಅತ್ಯಂತ ಉನ್- ಅತ್ಯುನ್ನತ ಸ್ಥಾಯಿಗೆ ಹೋಗಿರೋದ್ರಿಂದ ದೇಶದಲ್ಲಿ ಯಾರಿಗೂ ಬೇಕಾಗಿಲ್ಲ ಅನ್ನೋ ಸ್ವಲ್ಪ ಆ, ಈ ಪರಿಸ್ಥಿತಿಯಲ್ಲಿ ಏನ್ ಮಾಡ್ತಾ ಇದಾರೆ ಅಂದ್ರೆ, ಕೆಲವರು ಈ ದೇಶೀಯ ತಳಿಗಳನ್ನ ಯಾರು ಮೇಯಿಸ್ತಾರೋ ಬೆಳೆಸ್ತಾರೋ ಅವರಿಗೆ ಪ್ರೋತ್ಸಾಹ ಕೊಟ್ಟು ಅದನ್ನ ಉಳಿಸ್ಕೋಬೇಕು ಅಂತ ಪ್ರಯತ್ನದಲ್ಲಿ ಎಲ್ಲ ಸೈಂಟಿಸ್ಟ್ಗಳು ಮತ್ತೆ ಯೂನಿವರ್ಸಿಟಿಗಳು ಮತ್ತೆ ಎಲ್ಲರೂ ಸಹ ಅದರ ರೈತ ಪದ ರೈತ ರೈತಾಪಿತರು ಎಲ್ಲ ಅದರಲ್ಲಿ ಪಾಲ್ಗೊಂಡು ಎಲ್ಲ ಅದನ್ನ ಸಂರಕ್ಷಣೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದೀವಿ. ಸೊ ಅದೊಂದು ಮುಖ್ಯ ಅಧ್ಯಯ ಆಗಿದೆ ಇವತ್ತಿನ ಸ- ಇವತ್ತು ಕಾನ್ಫರೆನ್ಸ್ ಅದು. ಸೊ ಅಷ್ಟಾಗಿದೆ ಸರ್. ಈಗ ನಮ್ಮ ವೈಸ್ ಚಾನ್ಸಲರ್ ಇದ್ದಾರೆ, ಅವರೊಂದೆರಡು ಮಾತು.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಗಿ ಕೆ ಸಿ ವೀರಣ್ಣ, ಕುಲಪತಿಗಳು, ಕರ್ನಾಟಕ ಪಶುವೈದ್ಯಕೀಯ ಪಶು ಮತ್ತು ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಬೀದರ್. ಈ ದಿವಸ ನಮ್ಮ ವಿಶ್ವವಿದ್ಯಾಲಯದ ಪ್ರತಿಷ್ಠಿತ ಅಂಗಸಂಸ್ಥೆಯಾಗಿರ್ತಕ್ಕಂಥ ಪಶುವೈದ್ಯಕೀಯ ಮಹಾವಿದ್ಯಾಲಯ ಬೆಂಗಳೂರು ಆವರಣದಲ್ಲಿ ಎರಡು ದಿನಗಳ ನ್ಯಾಷನಲ್ ಸಿಂಪೋಸಿಯಮು ಮತ್ತು ನಮ್ಮ ಅನಿಮಲ್ ಜೆನೆಟಿಕ್ಸ್ ಬಯೋಡೈವರ್ಸಿಟಿಯ ಒಂದು ರಾಷ್ಟ್ರೀಯ ಸಂಸ್ಥೆ ಇವರ ಒಟ್ಟಿಗೆ ಕೂಡಿ ಎರಡು ದಿನಗಳ ಸಿಂಪೋಸಿಯಮನ್ನು ಮತ್ತು ಕನ್ವೆನ್ಷನ್ ಆಯೋಜನೆ ಮಾಡಿದ್ದೀವಿ. ಇದರ ಮುಖ್ಯ ಉದ್ದೇಶ ನಮ್ಮ ಭಾರತದಲ್ಲಿರ್ತಕ್ಕಂಥ ಇನ್ನೂರ ಇಪ್ಪತ್ತಕ್ಕಂತೂ ಹೆಚ್ಚು ದೇಶೀಯ ತಳಿಗಳೇನಿದೆ, ಅಂದರೆ ಜಾನುವಾರು ತಳಿಗಳು, ಕುರಿ ಮತ್ತು ಮೇಕೆ ತಳಿಗಳಿರ್ಬೋದು, ಕೋಳಿ ತಳಿಗಳೆಲ್ಲ ಸಂರಕ್ಷಣೆ ಮಾಡೋದು ಯಾವ ರೀತಿ ಮತ್ತು ಈ ತಳಿಗಳನ್ನು ಅಭಿವೃದ್ಧಿ ಮಾಡೋದು ಯಾವ ರೀತಿ ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳನ್ನು ಮಾಡಲಿಕ್ಕೆ ಚರ್ಚೆ ಮಾಡಿಬಿಟ್ಟು ಇದಕ್ಕೆ ಬೇಕಾಗಿರ್ತಕ್ಕಂಥ ಪಾಲಿಸಿ ರೆಕಮೆಂಡೇಶನ್ಸ್ ಅಂತೀವಿ, ಅದನ್ನು ನಾವು ಆ ಪಾಲಿಸಿ ರೆಕಮೆಂಡೇಶನ್ ಮಾಡಲಿಕ್ಕೋಸ್ಕರ ಈ ಒಂದು ಮೇಳವನ್ನು ಹಮ್ಮಿಕೊಂಡಿದ್ದೀವಿ. ತಮಗೆ ಗೊತ್ತಿರೋ ಹಾಗೆ ನಮ್ಮ ರಾಜ್ಯದಲ್ಲಿನೇ ನಾವು ಅನೇಕ ದೇಶೀಯ ತಳಿಗಳಿದ್ದಾವೆ. ಅದರಲ್ಲೂ ಈ ನಮ್ಮ ಈ ಜಾನುವಾರುಗಳಲ್ಲಿ ಬಂದಾಗ ಈಗ ಅಮೃತ್ ಮಹಲ್ ಇದೆ, ಹಳ್ಳಿಕಾರ್ ಇದೆ, ಅದೇ ಥರ ದೇವಣಿ ತಳಿ ಬ್ರೀಡ್ ಇದೆ. ಸೊ ಇವುಗಳ ಸಂರಕ್ಷಣೆ ಈಗಾಗಲೇ ನಾವು ವಿಶ್ವವಿದ್ಯಾಲಯದಿಂದ ಮತ್ತು ನಮ್ಮ ಪಶುಪಾಲನಾ ಇಲಾಖೆಯಿಂದ ಸಾಕಷ್ಟು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ. ಅದರ ಜೊತೆಗೆ ನಮ್ಮಲ್ಲಿ ಈ ಕುರಿ ಮತ್ತು ಮೇಕೆ ತಳಿಗಳಲ್ಲಿ ಎರಡು ಮುಖ್ಯವಾದದ್ದು. ಮೇಕೆ ಕುರಿಗಳಲ್ಲಿ ಬಂದಾಗ ತಮಗೆ ಗೊತ್ತಿರೋ ಹಾಗೆ ಡೆಕ್ಕನಿ ತಳಿ, ಬಳ್ಳಾರಿ ತಳಿಗೆ ಅಭಿವೃದ್ಧಿಯಾಗಿ ಸಾಕಷ್ಟು ವಿಶ್ವವಿದ್ಯಾಲಯದ ಸಂಶೋಧನೆ ಆಗ್ತಾ ಇದೆ. ಅದೇ ರೀತಿ ಕೆಂಗೂರಿ ತಳಿಗೆ ನಾವು ಈಗ ತಾನೇ I C R ಇಂದ ಈ ವರ್ಷದಲ್ಲೇ ನಾನ್ ಫಂಡಿಂಗ್ ಫಸ್ಟ್ ಇಯರಲ್ಲಿ ಏನಿದೆ ಎ ಎಸ್ ಆರ್ ಪಿ ಪ್ರಾಜೆಕ್ಟನ್ನು ಸಹ ತಗೊಂಡಿದ್ದೀವಿ. ಅದೇ ಥರ ಎ ಎಸ್ ಆರ್ ಪಿ ಪೌಲ್ಟ್ರಿನಲ್ಲಿ ನಾವು ದೇಶೀಯ ಕೋಳಿ ತಳಿಗಳ ಒಂದು ಕನ್ಸರ್ವೇಷನ್ ಅಥವಾ ಸಂಸ ಸಂರಕ್ಷಣೆಯಂತೆ ಅದಕ್ಕೂ ಸಹ ನಮ್ಮ ಸಂಶೋಧನೆಗಳಲ್ಲೂ ಆನಿದೆ. ಮತ್ತು ಇದರ ಜೊತೆಗೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಏನು ಮುಧೋಳ್ ಹೌಂಡ್ ಡಾಗ್ ಬ್ರೀಡ್ ಕನ್ಸರ್ವೇಷನ್ಗೋಸ್ಕರ ನಾವು ಬಾಗಲಕೋಟೆಯಲ್ಲಿ ಒಂದು Mudhol Hound Kennel Research and Information Centre ಅಂತ ಒಂದು ಸಂಸ್ ಒಂದು ಫಾರಮನ್ನು ಓಪನ್ ಮಾಡಿ ಅದರ ಮುಖಾಂತರ ನಾಯಿಯ ತಳಿಯ ಸಂರಕ್ಷಣೆಯನ್ನು ಮಾಡ್ತಾ ಇದ್ದೀವಿ. ಸೊ ಈ ಈ ಒಂದು ದೇಶೀಯ ತಳಿಯ ಸಂರಕ್ಷಣೆ ಯಾಕೆ ಅಂತ ನಮಗೆ ಗೊತ್ತೇ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ಹವಾ ಹವಾಮಾನ ವೈಪರೀತ್ಯ ತುಂಬ ಹೆಚ್ಚಾಗ್ತಿದೆ. ಈ ಹವಾಮಾನ ವೈರಿ ವೈಪರೀತ್ಯವನ್ನು ತಡೆದುಕೊಂಡು ನಮ್ಮ ದೇಶೀಯ ಜಾನುವಾರುಗಳಿಂದ, ಕುರಿ ಮತ್ತು ಮೇಕೆಗಳಿಂದ ಮತ್ತು ಕೋಳಿಗಳಿಂದ ಉತ್ಪನ್ನವನ್ನು ಹೆಚ್ಚಿಸಿ ನಮ್ಮ ದೇಶಕ್ಕೆ, ರಾಜ್ಯಕ್ಕೆ ಅವಶ್ಯಕ ಇರತಕ್ಕಂಥ ನಾವೇನು ಆಹಾರ ಭದ್ರತೆಯನ್ನು ಒದಗಿಸ್ತಕ್ಕಂಥದ್ದು, ಪೌಷ್ಟಿಕ ಆಹಾರವನ್ನು ಒದಗಿಸ್ತಕ್ಕಂಥದ್ದು, ಇದರ ಜೊತೆ ಜೊತೆಗೇನೆ ನಾವು ಸುಸ್ಥಿರ ಪಶುಪಾಲನೆಯನ್ನು ಮಾಡ್ತಕ್ಕಂಥ ಉದ್ದೇಶದಿಂದ ಇಂತಹ ಒಂದು ಸಮ್ಮೇಳನಗಳು ಬಹಳ ಸಹಕಾರಿಯಾಗಲಿದ್ದಾವೆ. ಈ ಸಮ್ಮೇಳನದಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಅಂದರೆ ದೇಶಾದ್ಯಂತ ಬಂದಿರತಕ್ಕಂಥ ವಿಜ್ಞಾನಿಗಳಿರ್ಬೋದು, ಅದೇ ಥರ ಸಮ ವಿಜ್ಞಾನಿಗಳ ಜೊತೆಗೆ ನಮ್ಮ ಪ್ರಾಧ್ಯಾಪಕರು ವೃಂದ ಇದೆ, ನಮ್ಮ post graduate and doctorate students ಇದ್ದಾರೆ, ಮತ್ತು ರೈತರಿದ್ದಾರೆ. ಅಂದರೆ ಎಲ್ಲ ಸ್ಟೇಕ್ ಹೋಲ್ಡರ್ಸು ಕೂಡಿ ಈ ವಿಷಯದ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡಿಬಿಟ್ಟು ಈ ಒಂದು ದೇಶೀಯ ತಮ್ ತಳಿಗಳ ಸಂರಕ್ಷಣೆ ಮತ್ತು ಅಭಿವೃದ್ಧಿಗೋಸ್ಕರ ದೃಢ ಹೆಜ್ಜೆನೆ ಮಾಡಲಿಕ್ಕೆ ಸಹಕಾರಿಯಾಗ್ತದೆ. ಧನ್ಯವಾದ.
ಡೈರೆಕ್ಟರ್ ಭಟ್ಟ ಅಂತ ನಾನು ಉಪಮಹಾನಿರ್ದೇಶಕ ಪ್ರಾಣಿ ವಿಜ್ಞಾನ, ಭಾರತೀಯ ಕೃಷಿ ಅನುಸಂಧಾನ ಪರಿಷತ್, ನವದೆಹಲಿಯಿಂದ. ಈ ಎರಡು ದಿನದ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನು ಅಂತ ಹೇಳಿದರೆ, ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ಹವಾಮಾನ ವೈಪರೀತ್ಯ ಅಂತ ಹೇಳಿ ಎಲ್ಲರೂ ಮಾತಾಡ್ತಾ ಇರ್ತಾರೆ. ಈ ಹವಾಮಾನ ವೈಪರೀತ್ಯ ಆದರೆ ಯಾವ ದೇಶೀಯ ತಳಿಗಳು ಮುಂದೆಯೂ ಸಹ ಆ, ಒಳ್ಳೆಯ ರೀತಿಯಲ್ಲಿ ಇರ್ತವೆ, ಅವ್ರ ಪ್ರೊಡಕ್ಷನ್ ಮತ್ತು ಡಿಸೀಸ್ ರೆಸಿಸ್ಟೆನ್ಸ್. ನಿಮ್ಗೆಲ್ಲರಿಗೂ ಗೊತ್ತಿದೆ, ಆ, ದೇಶೀಯ ತಳಿಗಳಲ್ಲಿ ಸ್ವಲ್ಪ ಪ್ರೊಡಕ್ಷನ್ ಕಡಿಮೆ ಇದ್ದರೂ ಸಹ ಬರುವಂಥ ಎಲ್ಲ ರೀತಿಯ ಕಂಟೇಜಿಯಸ್ ಡಿಸೀಸಸ್ ಆಗಲಿ, ಪಿ ಪಿ ಆರ್ ಆಗಲಿ, ಫುಟ್ ಮೌತ್ ಡಿಸೀಸ್ ಆಗಲಿ, ಅದನ್ನು ತಡೆಗಟ್ಟುವ ಒಂದು ಅವಕ್ಕೆ ಇನ್ಹರೆಂಟ್ ಸ್ಟ್ರೆಂತ್ ಇರುತ್ತೆ. ಎರಡು ಸಾವಿರದ ಮೂವತ್ತರಲ್ಲಿ ಭಾರತೀಯ ಗೌರ್ಮೆಂಟ್ ಆಫ್ ಇಂಡಿಯಾದ ಪಾಲಿಸಿ ಏನಂತ ಹೇಳಿದರೆ, ಒಂದು ಭಾರತ ಪಿ ಪಿ ಆರ್ ಮುಕ್ತ ಭಾರತ ಹಾಗೂ ಎರಡು ಸಾವಿರದ ನಲವತ್ತೇಳರಲ್ಲಿ ವಿಕಸಿತ ಭಾರತದಲ್ಲಿ ಆ, ಯಾವುದೇ ರೀತಿಯ ಒಂದು ಕಂಟೇಜಿಯಸ್ ಡಿಸೀಸ್ ಭಾರತದಲ್ಲಿ ಇರಬಾರ್ದು. ಆ ಸಮಯದಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಬಹಳಷ್ಟು ದೇಶೀಯ ಉತ್ಪಾದನೆಗಳಿಗೆ ಎಕ್ಸ್ಪೋರ್ಟ್ ವ್ಯಾಲ್ಯೂ, ಎಕ್ಸ್ಪೋರ್ಟ್ ಪೊಟೆನ್ಷಿಯಲ್ ತುಂಬ ಇರುತ್ತೆ. ಸೊ ಅದಕ್ಕಾಗಿ ಆ ನಿಟ್ಟಿನಲ್ಲಿ ಎಲ್ಲ ಇಂಡಿಜಿನಸ್ ಬ್ರೀಡ್ಸ್ಗಳನ್ನು ಈಗ ಆಲ್ಮೋಸ್ಟ್ ಇನ್ನೂರ ಮೂವತ್ತು ನಾವು ಆಲ್ರೆಡಿ ಇದನ್ನು ರಿಜಿಸ್ಟರ್ ಮಾಡಿದ್ದೇವೆ. ಇನ್ನೂ ಒಂದು ಆ, ನೂರು ಬ್ರೀಡು ಯಾವುದೆಲ್ಲ ಇದೆ ಅದನ್ನು ರಿಜಿಸ್ಟರ್ ಮಾಡಿ ಆ್ಯನಿಮಲ್ ಜೆನೆಟಿಕ್ ರಿಸೋರ್ಸಸ್ ಇದರಲ್ಲಿ ಯಾಕೆ ಇಂಪಾರ್ಟೆನ್ಸ್ ಅಂತ ಹೇಳಿದರೆ, ಪ್ರತಿ ಐದು ವರ್ಷಕ್ಕೊಂದ್ಸಾರಿ ನಮ್ಮದು ಜಾನುವಾರುಗಳ ಗಣ ಆ, ಗಣತಿ.
ಗಣತಿ.
ಅದರಲ್ಲಿ ಈಗ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಇದರದ್ದು ಆ, ಜ ಇದು ಜಾನುವಾರು ಗಣತಿ ಆಗುತ್ತೆ. ಅದರಲ್ಲಿ ನಮಗೆ ಗೊತ್ತಾಗುತ್ತೆ ಯಾವ ರೀತಿ ಇಂಡಿಜಿನಸ್ ಬ್ರೀಡ್ಸ್ ಮತ್ತು ಕ್ರಾಸ್ ಬ್ರೀಡ್ ಮತ್ತು ಎಕ್ಸಾಟಿಕ್ ಆನಿಮಲ್ಸ್ ಇದೆ ಅಂತೇಳಿ. ಬಹುಶಃ ನಮ್ಮ ನೆಕ್ಸ್ಟ್ ಜನಗಣತಿಯ ಈ ಜೊತೆಗೆ ಈ ಆ, ಜಾನುವಾರು ಆ, ಗಣತಿಯಲ್ಲಿ ಎಲ್ಲ ಜಾನುವಾರುಗಳಗ ಅದರದ್ದು ಫಿನೋಟಿಪಿಕ್ ರೀತಿಯಲ್ಲಿ ನಾವು will be able to identify these animals. So it will be greatest step ನಮ್ಮ ಫ್ಯೂಚರ್ಗೆ ಭಾರತದ ಆ, ಎಲ್ಲ ಜೆನೆಟಿಕ್ ಜೆನೆಟಿಕ್ ರಿಸೋರ್ಸಸ್ ಕನ್ಸರ್ವೇಷನ್ ಮತ್ತು ಅದರದ್ದು ರೆಕಗ್ನಿಷನ್. ಸೊ ಈ ಆ, ಎರಡು ದಿನದ ಪ್ರೋಗ್ರಾಮ್ನಲ್ಲಿ ಬಹಳಷ್ಟು ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರದ ಬಹಳಷ್ಟು I C R ಇನ್ಸ್ಟಿಟ್ಯೂಟ್ಸಿಂದ ಹಾಗೂ ಆ, ನಮ್ಮ ಯೂನಿವರ್ಸಿಟಿಯಿಂದ ಹಾಗೂ ಸ್ಟೂಡೆಂಟ್ಸ್ ಎಲ್ಲ ಸ್ಟೇಕ್ ಹೋಲ್ಡರ್ಲು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಇದರಿಂದ ಬಂದ ಏನೇ ರೆಕಮೆಂಡೇಶನ್ಸ್ ಇದೆ ಅದನ್ನು ಗವರ್ಮೆಂಟ್ ಆಫ್ ಇಂಡಿಯಾಕ್ಕೆ ನಮಗೆ ಮುಂದೆ ಪಾಲಿಸಿ ಡಿಸಿಷನ್ ತಗೊಳ್ಳಿಕ್ಕೆ ಇದು ಬಹಳಷ್ಟು ಅವಶ್ಯಕತೆ ಹಾಗೂ ಇಂಪಾರ್ಟೆನ್ಸ್ ಇದೆ. Thank you sir. Thank you.
ಸುಮ್ಮನೆ ಸುತ್ತೋದಲ್ಲ, ಇಷ್ಟು ಎಣ್ಣೆ ಬರಬೇಕು. ಬರಲ್ಲ ಅಂದರೆ ನಿನಗೆ ಊಟ ಇಲ್ಲ.